7 ವರ್ಷದವರೆಗೆ ಜೈಲಾಗುತ್ತೆ.
ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, SM SUDDI MITRA ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ.
ಅಫೆನ್ಸ್.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ, ತಾಲೂಕು ಕಾನೂನು ಸೇವಾ ಸಮಿತಿ ಜಮಖಂಡಿ, ನ್ಯಾಯಾಲಯಗಳ ಸಂಘ ಜಮಖಂಡಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬಾಗಲಕೋಟೆ, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವು ಡಿಸೆಂಬರ್ 10, 2025ರಂದು ಬುಧವಾರ ಮುಂಜಾನೆ 9:30ಕ್ಕೆ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು
ಸಾಕಷ್ಟಿವೆ. ಅದು ಕೂಡ ಇವೆಲ್ಲ ಕಾಯ್ದೆಗಳು ಹೇಗೆ ಅಂತಂದ್ರೆ ಅಗೋಚರವಾಗಿ ಇರ್ತವೆ, ನಿಮ್ಮ ರಕ್ಷಣೆಗಾಗಿ ಇರ್ತವೆ. ಸೊ ಯಾರಿಗೂ ಗೊತ್ತಾಗಲ್ಲ ಈ ಒಂದು ಕಾಯ್ದೆಗಳು ನಮ್ಮನ್ನ ರಕ್ಷಣೆ ಮಾಡ್ತಿದೆ ಅಂದ್ರೆ. ಈಗ ನೀವೆಲ್ಲ ಸೇಫ್ ಆಗಿ ಓಡಾಡ್ತಿದ್ರಿ ಅಂತಂದ್ರೆ ಈ ಪೋಕ್ಸೋ ಕಾಯ್ದೆನೇ. ಇವೆಲ್ಲ ಅಗೋಚರವಾಗಿ ನಿಮ್ಮ ರಕ್ಷಣೆಗಾಗಿರುವಂತಹ ಒಂದು ಕಾಯ್ದೆಗಳು. ಇನ್ನು ಸಾಮಾನ್ಯವಾಗಿ ಟೂ ವೀಲರ್ಸ್ಗಳೆಲ್ಲರೂ ಉಪಯೋಗಿಸ್ತೀರಿ. ಟೂ ವೀಲರ್ಸ್ಗಳನ್ನೆಲ್ಲರೂ ಉಪಯೋಗಿಸ್ತೀರಿ. ಎಲ್ಲರೂ ದಯವಿಟ್ಟು ಲೈಸೆನ್ಸ್ ಅನ್ನು ಮಾಡಿಸ್ಕೊಳ್ಳಿ.
ಅವರ ಜೊತೆಗೂಡಿ ಪ್ರತಿ ಹಳ್ಳಿ ಹಳ್ಳಿಗೂ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ನೀಡಿ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯನ್ನು ಪ್ರಥಮ ಸ್ಥಾನ ಪಡೆದುಕೊಂಡಿದೆ.
ಜಮಖಂಡಿಯಲ್ಲಿ ನೆರವೇರಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಗೌರವಾನ್ವಿತ ಶ್ರೀ ರಾಜಶೇಖರ್ ಎಸ್ ಹರಸೂರು, ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು ಜಮಖಂಡಿ.
ಅವರ ಸಹಯೋಗದಲ್ಲಿ
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಶ್ರೀಶೈಲ್ ನಾಯಕ್ವಾಡಿ, ಮುಖ್ಯ ಗುರುಗಳು, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಜಮಖಂಡಿ.
ನೂರಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು, ಅದು ಜನಸಾಮಾನ್ಯರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಾನೂನಿನ ಅರಿವು ಆಗಲಿ ಅಂತ.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ಅರ್ಷದ್ ಎ ಅನ್ಸಾರಿ, ಸದಸ್ಯ ಕಾರ್ಯದರ್ಶಿ, ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಜಮಖಂಡಿ.
ಮತ್ತು ಸಮಾಜದಲ್ಲಿ ಅನೇಕ ವ್ಯಾಜ್ಯಗಳು, ತಂಟೆ ತಕರಾರುಗಳು ಏನೇ ಬಂದರೂ ಕೂಡ ನಮ್ಮ ಸಂಸ್ಥೆಗೆ ಸಂಪರ್ಕಿಸಿದಾಗ ನಮ್ಮ ಪದಾಧಿಕಾರಿಗಳು
ಮತ್ತು ಎಲ್.ಎಸ್. ಸೌದಿ ನ್ಯಾಯವಾದಿಗಳು ಮಾತನಾಡಿದರು. ಸನ್ಮಾನ್ಯ ಶ್ರೀ ಗುರುನಾಥ್ ಬೋರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ. ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಅನ್ನಪ್ಪ ಕಾಂಬ್ಳೆ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬಾಗಲಕೋಟೆ.
ಅದು ವ್ಯಾಜ್ಯ ಅಥವಾ ತಂಟೆ ತಕರಾರು, ಅದು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಅಥವಾ ನ್ಯಾಯಾಲಯದ ಆಗಿರ್ಬೋದು.
ಅರವಿಂದ್ ರಾಮು ಗಾಡಿವಡ್ಡರ್, ತಾಲೂಕಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಜಮಖಂಡಿ.
ಒಂದು ವೇಳೆ ನ್ಯಾಯಾಲಯದ ಆಗಿದ್ರೆ ಅದಕ್ಕೆ ತಕ್ಕಂತೆ ಏನಪ್ಪಾ ಅಂದ್ರೆ ಅವರು ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿರ್ತಕ್ಕಂಥ ತಾಲೂಕಾ ಕಾನೂನು ಸೇವಾ ಸಮಿತಿಗೆ ಅದನ್ನು ಅರ್ಪಿಸಿ ಈ ರೀತಿ ನಾವು ಸಮಾಜಮುಖಿಯಾಗಿ ಕೆಲಸವನ್ನ ಹಮ್ಮಿಕೊಂಡು ಮಾಡುತ್ತಾ ಬಂದಿದ್ದೇವೆ.
ಅತಿಥಿಗಳು ಸುಭಾಷ್ ಪುಟಾಣಿ, ರಾಜ್ಯ ಜಂಟಿ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬೆಂಗಳೂರು. ಸೋಮಪ್ಪ ಕೆಎಂ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬೆಂಗಳೂರು.
ಎಷ್ಟೋ ಜನರಿಗೆ ನಾವು ನೋಡಿದ್ದೀವಿ.
ಬಸವರಾಜ್ ಬಡಿಗೇರ್, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬಾಗಲಕೋಟೆ.
ಲೈಂಗಿಕ ಕಿರುಕುಳ ನೀಡತಕ್ಕಂಥ ಸಮಯದಲ್ಲಿ ಅದು ಕೂಡ ನಮ್ಮ ಗಮನಕ್ಕೆ ಬಂದಾಗ ಅದು ನಾವು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಅಥವಾ ನ್ಯಾಯಾಲಯಕ್ಕೆ ದೂರನ್ನು ನೀಡಿ ಅವರನ್ನು ಶಿಕ್ಷೆಗೆ ಒಳಪಡಿಸಿದ್ದೀವಿ.
ಮಲ್ಲಪ್ಪ ಹ ದೇಸಾರಟ್ಟಿ, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ. ರಾಜೇಂದ್ರ ಮಾದರ್, ಜಿಲ್ಲಾ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ.
ಮತ್ತು
ವಿಠಲ್ ಮಾ ಕಿವುಡಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು.
ನಮ್ಮ ಭಾರತ ಸ್ವತಂತ್ರ ಆಗಿ 75 ವರ್ಷದ ಆದ ಬಳಿಕ ಸುಮಾರು 2023ರಲ್ಲಿ
ಶ್ರೀ ದರ್ಯಪ್ಪ ಕೆ ಮುತ್ತೂರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಅಭಿನಂದನ್ ಬ ಕುದುರಿಮನಿ, ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳು.
ಬಲವಂತವಾಗಿ ಒತ್ತಡ ಹೇರಿದ್ರೆ ನೀವು ಅದನ್ನ ಧ್ವನಿ ಎತ್ತಬೇಕು.
ಬಾಗಲಕೋಟೆ.
ಯಾರು ಕೂಡ ಅದರಿಂದ ಸಾಕಷ್ಟು
ವಿಜಯ್ ಕುಮಾರ್ ಬಿ ಹರ್ಜನ್, ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳು.
ನೆಗೆಟಿವ್ ಇಂಪ್ಯಾಕ್ಟ್ಸ್ ಆಗುತ್ತೆ, ಹೆಲ್ತ್ ಮೇಲೆ ಇಂಪ್ಯಾಕ್ಟ್ಸ್ ಆಗುತ್ತೆ,
ನಿಂಗಪ್ಪ ಬಾವಲತ್ತಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು.
ಮೇಲೆ ಇಂಪ್ಯಾಕ್ಟ್ಸ್ ಆಗುತ್ತೆ.
ಮನೋಜ್ ಅನ್ನಪ್ಪ ಕಾಂಬ್ಳೆ, ತಾಲೂಕಾ ತಾಲೂಕಾ ಕಾರ್ಯದರ್ಶಿಗಳು.
ಸೊ ಆ ನಿಟ್ಟಿನಲ್ಲಿ ಒಂದು ಕಾಯ್ದೆ ಜಾರಿಯಲ್ಲಿದೆ. ಆ ರೀತಿ ಯಾರಾದ್ರೂ ಆದ್ರೆ ನೀವು 112 ಪೊಲೀಸರ ಒಂದು ಹೆಲ್ಪ್ಲೈನ್ ನಂಬರ್ ಇದೆ.
ಮನೋಜ್ ಎಸ್ ಕಾಳೆ, ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಜಮಖಂಡಿ ಮತ್ತು ಕಾಲೇಜಿನ ಉಪನ್ಯಾಸಕರು ಹಾಗೂ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅದಕ್ಕೆ ಕರೆ ಮಾಡಿ ಪೊಲೀಸರಿಗೆ ಒಂದು ರಿಪೋರ್ಟ್ ಮಾಡ್ಬೋದು. ಇಲ್ಲ ಇಂಜೂರ್ ಆಗುತ್ತೆ ಅಂತಂದ್ರೆ ನೀವು ಶಿಕ್ಷಕರಿಗೆ ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ ಕೊಟ್ಟರೆ, ಮಾಹಿತಿ ಕೊಟ್ಟರೆ ಅವರು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ.
ವರದಿ ಶ್ರೀಕಾಂತ್ ಮಠಪತಿ, SM SUDDI MITRA news, Jamkhandi.
ಸೊ ಹೀಗೆ ಇನ್ನೊಂದು ಕಾಯ್ದೆ ಅಂತಂದ್ರೆ domestic violence Act. Domestic violence act ಅಲ್ಲಿ ಏನಾಗುತ್ತೆ?
ಯಾರಿಗಾದರೂ ಮಾನಸಿಕವಾಗಿ, ದೈಹಿಕವಾಗಿ ಮದುವೆ ಆದ ನಂತರ ಕಿರುಕುಳ ಕೊಟ್ಟರೆ ಅದು ಡೊಮೆಸ್ಟಿಕ್ ವೈಲೆನ್ಸ್ ಅಂತ ಅನ್ಸ್ಕೊಳ್ಳುತ್ತೆ. ಇದರಲ್ಲಿ ನೀವು ಯಾವ ರೀತಿಯ ಒಂದು ರಕ್ಷಣೆಗಳನ್ನು ಪಡ್ಕೋಬೋದು ಅಂತಂದರೆ, ಪ್ರೊಟೆಕ್ಷನ್ ಆರ್ಡರ್. ಈ ರೀತಿ ಡೊಮೆಸ್ಟಿಕ್ ವೈಲೆನ್ಸ್ ಆಗದಂತೆ ಒಂದು ಕೋರ್ಟಿನಲ್ಲಿ ಪ್ರೊಟೆಕ್ಷನ್ ಆರ್ಡರ್ ಪಡ್ಕೋಬೋದು. ಅದರೊಟ್ಟಿಗೆ ರೆಸಿಡೆನ್ಸ್ ಆರ್ಡರ್, ಮನೆಯಿಂದ ಹೊರಗಡೆ ಹಾಕಿದ್ದೇ ಆದಲ್ಲಿ ಒಂದು ರೆಸಿಡೆನ್ಸ್ ಆರ್ಡರ್ ಕೂಡ ಪಡ್ಕೋಬೋದು. ನಂತರ ಮಾನಿಟರಿ ರಿಲೀಫ್ಸ್, ಕಾಂಪನ್ಸೇಷನ್ ಪಡ್ಕೋಬೋದು, ಮೇಂಟೆನೆನ್ಸ್ ಪಡ್ಕೋಬೋದು. ಮತ್ತು ಕಸ್ಟಡಿ ಕೂಡ, ಮಗು ಏನಾದರೂ ಇದ್ದರೆ, ಮಗು ಕಿತ್ಕೊಂಡು ಮನೆಯಿಂದ ಆಚೆ ಹಾಕಿರುವ ಕೇಸ್ಗಳನ್ನು ಸಾಕಷ್ಟು ಕೇಳಿರ್ತೀರ. ಆ ರೀತಿ ಮಗುವಿನ ಕಸ್ಟಡಿ ಕೂಡ ಆ ಕಾಯ್ದೆ ಅಡಿಯಲ್ಲಿ ಪಡ್ಕೋಬೋದು. ಇನ್ನು ಇನ್ನೊಂದು ಕಾಯ್ದೆ ಬಗ್ಗೆ ಹೇಳ್ಬೇಕಂದ್ರೆ, sexual harassment at work place ಅಂತ ಇದೆ. ಇನ್ನು ನೀವು ಎಲ್ಲ ಶಾಲೆಗಳಲ್ಲಿ ಓದ್ತಿದ್ದೀರಾ, ನಿಮ್ಗೆ ಅಷ್ಟು ಅದ್ರ ಬಗ್ಗೆ ಅವಶ್ಯಕತೆ ಬೀಳಲ್ಲ ಈ ನಿಟ್ಟಿನಲ್ಲಿ, ಈ ಒಂದು ಸಮಯದಲ್ಲಿ. ಬಟ್ ಅದ್ರ ಬಗ್ಗೆ ಹೇಳ್ಬೇಕಂತಂದರೆ, ಯಾರಿಗಾದ್ರೂ ವರ್ಕ್ ಪ್ಲೇಸಲ್ಲಿ ಇದರ ಸೆಕ್ಷುವಲಿ ಅಬ್ಯೂಸ್ ಆಗಿದ್ರೆ ಅಥವಾ ಯಾವುದಾದ್ರೂ ಸೆಕ್ಷುವಲಿ ರಿಮಾರ್ಕ್ಸ್ ಮಾಡಿದ್ರೆ ಅಥವಾ ಯಾವುದಾದ್ರೂ ಫೋಟೋಗಳನ್ನು ಫಾರ್ವರ್ಡ್ ಮಾಡೋಕ್ಕಾಗಲಿ, ಫೇವರ್ ಆಗಿ ಕೇಳೋದಾಗಲಿ, ಈ ಥರ ಮಾಡಿದ್ರೆ ನೀವು ಅದನ್ನು 30 ದಿನಗಳು, ಅಂದರೆ 90 ಡೇಸಲ್ಲಿ ರಿಪೋರ್ಟ್ ಮಾಡಬೇಕು. 90 ಡೇಸಲ್ಲೇ ನಿಮ್ಗೆ ರಿಲೀಫ್ ಕೂಡ ಸಿಗುತ್ತೆ. ಅಷ್ಟು ಒಂದು ಬೇಗ ತ್ವರಿತವಾಗಿ ಅದರಲ್ಲಿ ರಿಲೀಫ್ ಸಿಗುತ್ತೆ. ಸೊ ಅದೊಂದು ಕಾಯ್ದೆ ಇದೆ. ಇನ್ನು ಡೌರಿ ಪ್ರೊಹಿಬಿಷನ್. ಡೌರಿ ಸಾಮಾನ್ಯವಾಗಿ ಎಲ್ಲ ಮದುವೆಗಳಲ್ಲಿ ಗಿಫ್ಟ್ಸ್ಗಳಂತ ಕೊಡ್ತೀವಿ, ಅದು ಡೌರಿನೇ. ಕೊಡೋದು ಕೂಡ ಅಪರಾಧನೇ, ತಗೊಳ್ಳೋದು ಕೂಡ ಅಪರಾಧನೇ. ನೀವೆಲ್ಲರೂ ಕೂಡ ಕೊಡೋದನ್ನು ನಿಲ್ಲಿಸಿದ್ರೆ ಅದು ತಗೊಳ್ಳೋದು ನಿಲ್ಲುತ್ತೆ. ಸೊ ಯಾರು ಕೊಡೋದನ್ನ ಒಂದು ಪ್ರೇರೇಪಣೆ, ಅಂದರೆ ಅದನ್ನು ಒಂದು ಎನ್ಕರೇಜ್ ಮಾಡಬಾರ್ದು. ನೀವು ನಿಲ್ಲಿಸಿದ್ರೆ ಈ ಒಂದು